ಯಾರಾದ್ರೂ ಕಲಾವಿದರಾಗ್ಲಿ ಯಾರಾದ್ರೆ ಅದು ಮಜಾ ಬೇರೆ ಅದು ನಮ್ಮದೇ ಸಿನಿಮಾ ಅಂದಾಗ ಫಸ್ಟ್ ನೋಡಿದ್ವಿ ಬಟ್ ಇಟ್ಸ್ ಇಟ್ಸ್ ಎ ಡಿಫ್ರೆಂಟ್ ಫೀಲ್ ಅವರೊಟ್ಟಿಗೆ ಯಾವ ಯಾವ್ಯಾವ್ದಕ್ಕೂ ನಾವು ಅಂದ್ಕೊಂಡಿದ್ದು ಬೇರೆ ಇರುತ್ತೆ ಅವ್ರ ಅಂತ ಬೇರೆ ಇರುತ್ತೆ ಯಾವ್ಯಾವ್ದು ಆ್ಯಂಗಲಲ್ಲಿ ಪರ್ಸೆಪ್ಷನ್ಸ್ ಚೇಂಜ್ ಅಂತ ಆಕ್ಚುಲಿ ಅವ್ರೊಟ್ಟಿಗೆ ನೋಡ್ಬೇಕಾದ್ರೆ ಇಟ್ಸ್ ಎ ಗುಡ್ ಫೀಲಿಂಗ್ ವೆರಿ ಗುಡ್ ಫೀಲಿಂಗ್ ಸಿ ಇಟ್ಸ್ ಇಟ್ಸ್ ಅ ಬ್ಲೆಸ್ ಫೀಲಿಂಗ್ ಯಾರಿಗಲ್ಲ ಎನಿ ಆರ್ಟಿಸ್ಟ್ ಜಸ್ಟ್ ನಾಟ್ ಮೀ ಹಿಂದೆ ಸಿನಿಮಾ ನೋಡಬೇಕಾದರೆ ಪರದೆ ಮೇಲೆ ಅಷ್ಟು ಕೃಶಿ ಕೂಗಾಟ ಎಲ್ಲಾ ನಲ್ಲಿಬೇಕಾರಿಗೆ ಸಂಡೇ ವೇದಿಯ ಆರ್ ಎಂಜಾಯ್ ದ 퍼ಫಾರ್ಮೆನ್ಸ್ ಸರ್ ಯಾವಾಗಲೂ ಥಿಯೇಟರ್ ಅಲ್ಲಿ ಸಿನಿಮಾ ಅಂದ್ರೆ ಫ್ಯಾನ್ಸ್ ಜೊತೆಗೆ ಅಥವಾ ಪ್ರೇಕ್ಷಕರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋದಕ್ಕೆ ತುಂಬಾ ಎಂಜಾಯ್ ಮಾಡ್ತಾರೆ ಐ ಇವತ್ತು ನೀವು ಯಾವ ಯಾವ ಮೊಮೆಂಟ್ಸ್ ಎಂಜಾಯ್ ಮಾಡ್ತೀರಾ ಸರ್ ಮ್ಯಾಕ್ಸ್ ಅಲ್ಲಿ ಬೇರೆ ಲೆವೆಲ್ ಇದು ಒಂದು ಬೇರೆ 레ವೆಲ್ ಸರ್ ಟು एवरीಬರಿ ಐ ಮೈಕ್ एवरी ಬಿಟ್ ಆಫ್

ಪಾರ್ಟ್ ಬೈ ಪಾರ್ಟ್ ಎಲ್ಲ ಬೇರೆ ಬೇರೆ ಅವ್ರವ್ರ ಜಾಗದಲ್ಲಿ ಅವ್ರವ್ರ ಮನೆಗಳಲ್ಲಿ ನಮ್ಮ ಎಡಿಟಿಂಗ್ ರೂಮಲ್ಲಿ ಇವ್ರೂ ಕೂತ್ಕೊಂಡಿದ್ದು ಒಟ್ಟಿಗೆ ಅವರು ಆ ಸಿನಿಮಾ ನೋಡಿ ಎಂಜಾಯ್ ಮಾಡೋದ್ ರೀತಿನೇ ಬೇರೆ ಇತ್ತು ಕ್ರೌಡ್ ಮಧ್ಯದಲ್ಲಿ ಇವತ್ತು ನೀವ್ ಬಂದಿದ್ರಿ ಐ ತಿಂಕ್ ಟೂರ್ ಕೂಡ ಮಾಡ್ತಾ ಇದ್ರಿ ಆಲ್ಮೋಸ್ಟ್ ಕರ್ನಾಟಕ ಟೂರ್ಗೆ ಸದ್ಯಕ್ಕಿಲ್ಲ ಇವತ್ತು ಈಗ ಮೈಸೂರು ಸಂಗಮ್ ಹೋಗ್ತಾ ಇದೆ ಐ ತಿಂಕ್ ನೆಕ್ಸ್ಟ್ ವೀಕ್ ಪ್ಲಾನಿಂಗ್ ಒಂದು ಸಿನಿಮಾ ಅಲ್ಲ ಒಂದು ಜನಗಳು ಕೊಟ್ಟಿರೋ ಬೆಂಬಲ ಇದೆಯಲ್ಲ ನಾನು ಟೂರ್ ಹೊರಟಿರೋದು ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ವೈರಸ್ ಏನೋ ವಿರುದ್ಧವಾಗಿ ನನ್ನ ಫ್ಯಾನ್ಸ್ ಎಲ್ಲ ನಿತ್ತರ ನಮ್ಮ ಪರ ಹೇಳ್ತೀನಲ್ಲ ಇವತ್ತರೆ ಅದೆಷ್ಟು ಸಾವಿರ ಲಿಂಕ್ಸ್ ಕಟ್ ಮಾಡಿದ್ರು ನಮಗೆ ಐಡಿಯಾ ಇಲ್ಲ ಬಟ್ ಅದೆಲ್ಲದಕ್ಕೂ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಅವ್ರಿಗೆ ಬರ್ತೀವಿ ಲಿಂಕ್ ಬಂದಾಗೆಲ್ಲ ಒಂದು ಲಿಂಕ್ ಫಾರ್ವರ್ಡ್ ಮಾಡಿ ಬೈ ಬೈ ಸರ್ ಈ ಸಿನಿಮಾಗೆ ಇವತ್ತು ಕಲೆಕ್ಷನ್ ಬರ್ತಾ ಇನ್ ಡೆಸ್ಪೈಟ್ ದಟ್ ಪೈರಸಿ ಅದು ಆ ಒಂದು ವಿಚಾರಕ್ಕೆ ನಾನು ನಿಜವಾಗ್ಲೂ ಎಲ್ಲರಿಗೂ ಥ್ಯಾಂಕ್ಸ್ ಖುದ್ದಾಗಿ ಎಷ್ಟು ಕಡೆ ಆಗುತ್ತೋ ಅಷ್ಟು ಕಡೆ ಹೋಗಿ ಒಂದು ಥ್ಯಾಂಕ್ಸ್ ಹೇಳೋ ಪ್ರಯತ್ನ ಹೊರತು ಇದು ಸಕ್ಸಸ್ ಟು ಅಲ್ಲ ಐ ಟು ಲಾಡ್ ಆಫ್ ಪೀಪಲ್ ಐ ವಿ ಟು ಸುಮಾರು ಸುಮಾರಾಗಿದೆ ನಿಮ್ಗೆ ಯಾಕೆ ಈಗ ನಾನು ನಿಮ್ಗೆ ಪ್ರಶ್ನೆ ನಿಮ್ಗೆ ಒಂದು ಪ್ರಶ್ನೆ ಕೇಳ್ಬೇಕು ಈಗ ಅವತ್ತಿಗೆ ನಾನು ಏನ್ ಮಾತಾಡದೆ ಸಾಕಷ್ಟು ಮಾಧ್ಯಮದಲ್ಲೂ ಅದ್ರ ಬಗ್ಗೆ ಚರ್ಚೆ ಆಯ್ತು ಮಾತಾಡ್ಬೇಕಿತ್ತು ಮಾತಾಡಬಾರ್ದಿತ್ತು ಕರೆಕ್ಟ್ ಸರ್ ನಾನು ಯಾರಿಗೂ ಪ್ರವೋಕ್ ಮಾಡಕ್ಕಲ್ಲ ಇವತ್ತಿಗೆ ನಾನ್ ಮಾತಾಡಿದ ಕರೆಕ್ಟ್ ಅನ್ಸುತ್ತ ನಿಮ್ಗೆ ನಾನ್ ಮಾತಾಡಿದಕ್ಕೆ ಅರ್ಥ ಇತ್ತು ಅನ್ಸುತ್ತ ನಾನ್ ಹೇಳಿದೆ ಒಂದ್ ಇದೆ ಸ್ಟಾರ್ಟ್ ಆಗ್ತಾ ಇದೆ ಒಂದ್ ಎದ್ದೆ ಹೇಳ್ತಾ ಇದೆ ಯುದ್ಧ ಅಂತಂದೆ ಏನ್ ತಪ್ಪು ಹೇಳಿದೆ ಇದು ಪೈರಸಿ ಮಾಡಿದ್ರೆ ನನ್ನ ಸಿನ್ಮಾ ವಿರುದ್ಧ ಒಂದ್ ಯುದ್ಧ ಘೋಷಿಸಿದ್ರೆ ಕೆಲವರು ಕೂಡ ಪೈರಸಿ ಪೈರಸಿ ಹೆಸರಲ್ಲಿ ಒಂದು ಯುದ್ಧ ಘೋಷಿಸಿದ್ರು ಸರ್ ನನ್ನ ಮೇಲೆ ನಾನ್ ಅದನ್ನೇ ಹೇಳಕ್ ಹೋಗ್ತೀನಿ ಯಾವ ದುರಂಕಾರದಲ್ಲಿ ಮಾತಾಡೋದಲ್ಲ ಬಟ್ ನಾನು ಏನ್ ಮಾತಾಡ್ತಾ ಇದ್ದೀನಿ ನನಗೆ ಗೊತ್ತಿತ್ತು ಆಯ್ತು ನಿಮ್ಗುಳ ಮುಂದೆ ಕುತ್ಕೊಂಡು ಮಾತಾಡ್ಬೇಕು ಅದ್ ವಿವರಣೆ ಕೊಡಬೇಕಿತ್ತು ಮಾಧ್ಯಮದವರು ಸ್ನೇಹಿತರ ನೀವು ಕೇಳಿದ್ರಿ ಅಂತ ಉತ್ತರ ಇದು ಯಾರಿಗೂ ಉತ್ತರ ಕೊಡುತ್ತೆ ಅಡಿರಲಿಲ್ಲ ನಾನು ಕಾಣ್ತಾ ಈಗ ನಾನು ಏನ್ ಹೇಳ್ದಾಗುತ್ತೆ ಸ್ಟೇಜ್ ಮೇಲೆ ಇಪ್ಪತ್ತೈದಕ್ಕೆ ನನ್ನ ಬಿಡುಗಡೆ ಆಗುತ್ತೆ ಅಂದ್ರೆ ಅವತ್ತೇ ಪ್ರಾರಂಭ ಆಗುತ್ತೆ ನೋಡಿ ಅಂತಲೂ ಹೇಳಿದ್ದಾರೆ ಇದೇ ತರ ಹೇಳಿದ್ವಿ ನೋಡಿದ್ರಲ್ಲ ಆಗತ್ತೆ ಏನು ಕ್ರಮ ತಗೊಂಡ್ ತಗೊಂಡಿದ್ದೀವಿ ಈ ವಿಚಾರವನ್ನು ಜಗೇಶ್ವರ್ ರಾಜ್ಯಸಭೆ ಕೂಡ ಮಾತಾಡಿದ್ದಾರೆ ಹಾಗಂದ್ರೆ ನೀವು ಹೇಳಿದ ಮಾತಿನ ನಂತರ ಈ ಎಫೆಕ್ಟ್ ಗಳು ದೊಡ್ಡದಾಗ ಆಗ್ತಾ ಇದೆ ಅದಕ್ಕೆ ಪೈರಿಸಿ ಒಂದು ತಡೆಯೋದಕ್ಕೆ ಸರ್ ನಾನು ಇದನ್ನ ಇಲ್ಲ ನಿಲ್ಸಲ್ಲ ಸರ್ ಆಯ್ತಾ ನಾನು ಸರ್ಕಾರವನ್ನು ಭೇಟಿ ಮಾಡಿದ್ದೀನಿ ಚಿತ್ರರಂಗಕ್ಕೆ ಒಂದು ಒಳ್ಳೇದಾಗಬೇಕು ಅಂದರೆ ಒಂದು ಭಾಳ ಒಂದು ಒಳ್ಳೆ ಕೆಲಸ ನಡೀತದೆ ಸರ್ಕಾರದ ಸೈಡಿಂದ ಇದು ನಾನು ಪ್ರಾಮಿಸ್ ಮಾಡಬಲ್ಲೆ ನನ್ನ ಸ್ನೇಹಿತರೆ ಒಳಗಡೆ ಇರೋ ಎಲ್ಲದಕ್ಕೆ ಅದು ಮಾಡ್ತಾ ಇದ್ದಾರೆ ಚಿತ್ರರಂಗಕ್ಕೆ ಒಂದು ಒಳ್ಳೆ ಆಗೋ ಥರ ಖಂಡಿತವಾಗ್ಲೂ ಆಂಡ್ ಅಂಡ್ ನಾನು ಹೇಳ್ತಾ ಇದೀನಿ ನಾನು ಯಾವ್ದು ಆವೇಶದಲ್ಲಿ ಮಾತಾಡಿರೋ ಮಾತುಗಳಲ್ಲ ನೀವೇ ನೋಡಿದ್ರಿ ಏನೇನ್ ಆಯ್ತು ಅನ್ಬಿಟ್ಟು ನಾಲ್ಕು ದಿನ ಮೂರನೇ ದಿನಾನು ಎಲ್ಲಿ ಮೊನ್ನೆ ಪ್ರೆಸ್ ಮೀಟಿಂಗ್ ಅಲ್ಲಿ ಹೇಳಿಲ್ಲ ನೈನ್ ತೌಸಂಡ್ ಲಿಂಕ್ಸ್ ಅಲ್ಲಿಂದ ಇವತ್ತರೆ ಎಷ್ಟಾಗಿರ್ಬೇಕು ಮಾಡಿ ಹತ್ತು ಡಿಲೀಟ್ ಮಾಡಿದ್ರೆ ಇಪ್ಪತ್ತು ಹಾಕ್ತಾರೆ ಹತ್ತು ಡಿಲೀಟ್ ಇನ್ ಇಪ್ಪತ್ತು ಡಿಲೀಟ್ ಮಾಡಿದ್ರೆ ನಲ್ವತ್ತು ಹಾಕ್ತಾರೆ ಅಂದ್ರೆ ಒಂದು ಬ್ಯಾಚ್ ನ ಕೂಸಿರ್ತಾರ ನಿಮ್ ಕೆಲಸ ಏನು ಲಿಂಕ್ ಹಾಕ್ತಾ ಇರಬೇಕು ಅದೇ ತಾನೇ ಅವ್ರ ಕೆಲಸ ಅದು ಒಂದು ಕೂರ್ಸಿರ್ಬೇಕಾದ್ರೆ ಪೇಡ್ ಕೂರ್ಸಿರ್ಬೇಕಾದ್ರೆ ನಿಮ್ ಕೆಲಸನೇ ಇತ್ತು ಅಂದಾಗ ಆಕ್ಚುಲಿ ಸಿನಿಮಾ ಪೈರಸಿ ಮಾಡೋ ಉದ್ದೇಶನೇ ಅಲ್ಲ ಪೈರಸಿ ಯಾವಾಗ ಸರ್ ಆಗುತ್ತೆ ಅದರಿಂದ ಹಣಕಾಸು ಸಂಪಾದಿಸ್ತಾ ಇದ್ದೀರಾ ದುಡ್ಡು ಮಾಡ್ತಾ ಇದ್ದೀರಾ ಅಂದ್ರೆ ಹೋಗ್ತೀನಿ ದಿಸ್ ಇಸ್ ನಾಟ್ ಕಾಲ್ಡ್ ಪೈರಸಿ ದಿಸ್ ಇಸ್ ಕಾಲ್ಡ್ ಕ್ರೈಮ್ ಟು ಕಿಲ್ ಪ್ರಾಡಕ್ಟ್

ಯಾಕೆ ಈಗ ಯಾರಾದ್ರೂ ಒಬ್ರು ಬಂದು ಒಂದು ಇವಾಗ ಪೊಲೀಸ್ ರೆಕಾರ್ಡ್ಸ್ ಅಲ್ಲಿ ಯಾರಾದ್ರೂ ಬಂದು ಒಬ್ರು ಹೆಚ್ಚು ಕಮ್ಮಿ ಅನ್ಬೇಕಾದ್ರೆ ಅವ್ರನ್ನ ಹಿಡಿದ್ರೆ ಅವ್ರ ಮೂಲಕ ಬುಡತನಕ ಹೋಗ್ತಾರಲ್ವಾ ಕರೆಕ್ಟ್ ಬುಡ ತನಕ ಹೋಗ್ತಾ ಇದ್ದಾರೆ ತನಕ ಹೋಗ್ತೀವಿ ಬಿಡಲ್ಲೇಷನ್ ಜೊತೆಗೆ ಐ ಮತ್ತೊಂದು ಟ್ರೆಂಡ್ ಶುರು ಆಗಿದೆ ಸರ್ ಮೊನ್ನೆಯಿಂದ ಒಂದು ಒಂದು ಸಿನಿಮಾ ಮತ್ತೆ ಡಿಸೆಂಬರ್ ಸರ್ ಬರುತ್ತೆ ಆಸೆ ಇದೆ ಇವಾಗ ನಮ್ಮ ಸಿನಿಮಾ ಬಿಟ್ಟು ನಾನು ಏನ್ ಬೇರೆ ಮಾಡಕ್ ಬರುತ್ತೆ ವಿಜಯ್ ನೀವ್ ಹೇಳಿ ಐ ಡೋಂ ನೋಟ್ ಅಲ್ ಅಪಾರ್ಟ್ ಫ್ರಮ್ ಸಿನಿಮಾ ವಿಲ್ ಡೂ ಆ ಬೆಸ್ಟ್ ದೆರ್ ಆರ್ ಲಾಡ್ ಆಫ್ ಪೀಪಲ್ ಹೋ ಅದಿಂಗ್ ಫಾರ್ವರ್ಡ್ ಇವಾಗ ಒಳ್ಳೊಳ್ಳೆ ಕತೆ ಬರ್ಕೊಂಡು ಬಂದಿದೆ ಇವ್ರದ್ದು ಇವಾಗ ಇನ್ನೊಂದು ರೆಡಿ ಆಗ್ತಾ ಇದೆ ಸೊ ವಿಲ್ ಒನ್ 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 ಬೈ ಬೈ ವಿಲ್ ಬಿ ಸರ್ ಸರ್ ಮೈಸೂರು ಸಂಗಮ್ ಥಿಯೇಟರ್ಗೆ ಹೋಗ್ತೀರ ಅಂತ ಹೇಳಿ ನಿರೀಕ್ಷೆ ಇದೆ ಸರ್ ಹೆಂಗಿರುತ್ತೆ ಅನ್ನೋದು ಏನ್ ಹೇಳ್ತೀರ ಅಲ್ಲಿ ಐ ಹೊಸ ವರ್ಷ ಬೇರೆ ಬರ್ತಾ ಇದೆ ಯೂತ್ ಸಿಗಿ ಅಥವಾ ಇವತ್ತು ಪಾರ್ಟಿ ಮಾಡೋದು ಮೈಸೂರು ಥಿಯೇಟರ್ ಅಲ್ಲಿ ನಾನು ಆಕ್ಚುಲಿ ಸಿನಿಮಾ ಚಿತ್ರ ಮುಂದೆ ಹೋಗಿ ಸಿನಿಮಾ ನೋಡಿದ್ ನನಗೆ ನೆನಪೆ ಬರ್ತಾ ಇಲ್ಲ ಲಾಸ್ಟ್ ಯಾವುದು ಅಂತ ಒಂದು ನಾವು ಜಾಸ್ತಿ ಮೈಸೂರಲ್ಲಿ ಇದ್ದವರಲ್ಲ ಸೊ ಅಲ್ಲಿ ಯಾವ ಥಿಯೇಟರ್ ಯಾವ ಸಿನಿಮಾ ಲಾಸ್ಟ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್ ಬಟ್ ತುಂಬಾ ವರ್ಷಗಳ ನಂತರ ಹೋಗ್ತಾ ಇರೋದು ಅದೊಂದು ಫೀಲ್ ಇದೆ ಈಗ ಮೈಸೂರಲ್ಲಿ ಹೋಗಿ ನೋಡ್ಬೇಕು ಹೇಗಿದೆ ಅನ್ಬಿಟ್ಟು ಅದೊಂದು ಎಲ್ಲರೂ ಹೊರಟಿದ್ದೀವಿ ಖಂಡಿತ ಒಂದು ಎಲ್ಲ ನಮ್ಮೂರೇ ಅಲ್ಲ ಹೋಗೋದು ಖಂಡಿತ ಹೋಗ್ತೀನಿ ನಾನು ಆ ಟೈಮ್ ಈಗ ಒಂದ್ ಎರಡು ವಾರ ರಿಲೀಸ್ ಪ್ರಮೋಷನ್ಸ್ ಅಲ್ಲಿ ಇದೀವಿ ಸಿನಿಮಾ ಆಗ್ತಿದ್ದ ಹಾಗೇನೆ ಖಂಡಿತವಾಗ್ಲೂ ಒಂದು ಒಳ್ಳೆ ಟೂರ್ ಮಾಡಿ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳ್ಬೇಕು ನಿಮ್ಮಿಂದಾನೇ ಸ್ಟಾರ್ಟ್ ಮಾಡ್ತೀನಿ ನಿಮ್ಗಳು ಇದನ್ನ ಥ್ಯಾಂಕ್ಸ್ ಹೇಳಕ್ ಸ್ಟಾರ್ಟ್ ಮಾಡೋದು ಬಿಕಾಸ್ ಐ ಗೆಸ್ ಪೈರಸಿ ಆಗ್ತಾ ಇದೆ ಅಂತ ಗೊತ್ತಾದಾಗ ಐ ಗೆಸ್ ಆಲ್ ದ ಮೀಡಿಯಾ ಪೀಪಲ್ ದ ವೇ ಯು ಪೀಪಲ್ ಹ್ಯಾವ್ ಸಪೋರ್ಟೆಡ್ ದ ಫಿಲ್ಮ್ ಆಸ್ ವೆಲ್ ಆಸ್ ದ ಟಾಪಿಕ್ ಕಾಲ್ ಪೈರಸಿ ಐ ಥಿಂಕ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಆನ್ ಬಿ ಆಫ್ ಆಫ್ ಮೈ ಎಲ್ಲರಿಗೂ ಕೂಡ ಐ ಹ್ಯಾಪ್ ಹಾಗೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ ಬೇಕು ಸ್ಟೇಟ್ ಅಲ್ಲಿ ಶಿವಮೊಗ್ಗದಲ್ಲಿ ತುಂಬ ಥ್ಯಾಂಕ್ಸ್ ಸರ್ ಅಲ್ಲಿ ಒಂದು ಟ್ರೆಂಡ್ ಮಾಡಿ ಅಂದರೆ ಹುಡುಗರು ಒಂದು ಬೇಡಿಕೆ ಮಾಡ್ತಿದ್ದಾರೆ ಅಂದರೆ ನೀವು ನಮ್ಮ ಥೇಟರ್ ಬಂದು ನಮ್ಮಲ್ಲಿ ಬಂದು ಸಿನಿಮಾ ನೋಡಬೇಕು ಅನ್ನೋದು ಐ ಥಿಂಕ್ ಇದರವರೆಗೂ ಆಗಿಲ್ಲ ಈ ಸರಿ ಅಂದ್ರೆ ಅದು ಆಗ ಕಾಣಿಸಿದೆ ಖಂಡಿತ ಹೋಗೋಣ ಸರ್ ಇವಾಗ ಒಂದಂತೂ ಸತ್ಯ ಎಲ್ಲ ಕಡೆ ಅಟ್ ದ ಸೇಮ್ ಟೈಮ್ ಇರೋಕ್ಕಂತೂ ಆಗಲ್ಲ ಅಂಡ್ ಒಂದು ಸಿನಿಮಾ ಹೋದರೆ ನನ್ನ ಉದ್ದೇಶ ಕುತ್ಕೊಂಡು ಫುಲ್ ಸಿನ್ಮಾ ನೋಡೋಣ ಅಂತ ಮಧ್ಯದಲ್ಲಿ ಹೋಗಿ ನಾವು ಟಾಟೆ ಹೇಳ್ಕೊಂಡ್ ಬಂದಾಗ ಏನಾಗುತ್ತೆ ಇಡೀ ಸಿನ್ಮಾ ಮಾಡ್ತಾ ಇದೀವಿ ಥಿಯೇಟ್ರ್ ಟೈಮಿಂಗ್ ಡಿಸ್ಟರ್ಬ್ ಮಾಡ್ತಾ ಇದೀವಿ ಆಡಿಯನ್ಸ್ ಡಿಸ್ಟರ್ಬ್ ಮಾಡ್ತಾ ಇದೀವಿ ಐ ಡೋಂಟ್ ವಾಟ್ ದಟ್ ಸಿನ್ಮಾ ಮಾಡಿರೋದು ಏನೋ ಹೋಗಿ ನಾನು ಆ ಥರ ಡಿಸ್ಟರ್ಬ್ ಮಾಡೋದಕ್ಕೆ ಕಲ್ವಲ್ಲ ನೋಡೋಣ ಆಸ್ ಮಚ್ ಆಸ್ ಪಾಸಿಬಲ್ ಆಲ್ ಬಿಸ್ ಇವಾಗ ಹುಟ್ಟೂರು ಬರೆಯಕಂತ ಆಗಲ್ಲ ಐ ವಿಲ್ ಗೋದೆ

ಹೊಸ ವರ್ಷ ಬಂದಿದೆ ಐ ತಿಂಕ್ ನೀವು ಮಾರ್ಕ್ ಸೆಲೆಬ್ರೇಷನ್ ಮಾಡ್ತೀರಾ ಹೊಸ ವರ್ಷದ ಎಲ್ಲರೂ ಕೂಡ ನಿಮ್ಮ ಎಲ್ಲರೂ ಕೂಡ ಅದನ್ನು ಸೆಲೆಬ್ರೇಟ್ ಜೊತೆಗೆ ನ್ಯೂ ನ್ಯೂ ಇಯರ್ ಸರಿ ಸರಿ ನನ್ನ ಅಮ್ಮ ಇರೋ ತನಕ ಅಪ್ಪ ಅಮ್ಮ ಯಾವಾಗ ಯಾವತ್ತೂ ನ್ಯೂ ಇಯರ್ಸ್ ಎಲ್ಲೂ ಅಲ್ಲಿ ಇಲ್ಲಿ ಅಲ್ಲ ಮನೆ ಮನೆಯಲ್ಲೇ ಹೋಗೋಣ ಈ ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿ ಫಸ್ಟ್ ಇವಾಗ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಥಿಯೇಟರ್ಗೆ ಹೋಗ್ತಾ ಇದ್ದೀವಲ್ಲ ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ನಾನು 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 ನ್ಯೂ ಇಯರ್ ಎಲ್ಲ

ಅವ್ರವ್ರ ಅವರ ರೆಸ್ಪಾನ್ಸಿಬಿಲಿಟಿ ತಗೊಬೇಕು ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದ್ ಬೇಡ ಬೇರೆಯವ್ರಿಂದ ನಮಗೆ ತೊಂದರೆ ಆಗೋದ್ ಬೇಡ ನಮ್ಮ ಇಬ್ಬರಿಂದ ಊರಿಗೆ ತೊಂದರೆ ಆಗದ ಬೇಡ ಚೆನ್ನಾಗಿರೋಣ ಲಗ್ತಾ ಇರೋಣ ಒಳ್ಳೆ ವರ್ಷಕ್ಕೆ ಆರಾಮಾಗಿ ಲಗ್ನ ಆಗ್ತದೆ ಏನ್ ಸಿನಿಮಾ ಅಷ್ಟೇ ರೆಸೊಲ್ಯೂಷನ್ ತಗೊಳ್ಳೋದು ವಿರ್ ಬಿಗಿನಿಂಗ್ ಮಾಡಿ ಮಾಡಿ ಮರ್ಯಾದ ರೆಸೊಲ್ಯೂಷನ್ ಫಸ್ಟಿಗೆ ಲೈಫಲ್ಲಿ ತಗೋಬೇಕು ಲೈಫಲ್ಲಿ ಹಿಂಗೆ ಹೋಗ್ತೀನಿ ಆಗ್ತೀನಿ ಅಂತ ಅದ್ ತಗೊಂಡು ತುಂಬಾ ವರ್ಷ ಆಗುತ್ತೆ ನನ್ನ ಲೈಫಲ್ಲಿ ನನ್ನ ಬಗ್ಗೆ ಮಾತಾಡೋದು पकत मूल बगे थैंक यू सर थैंक यू सर ठीक है